ಅಲ್ರಿ, ಮಧುಗಿರಿ DYSP ಎಷ್ಟು ದೊಡ್ಡ ಕಾಮುಕ ಅಂತಂದರೆ, ಹಲ್ಕ ಮಗ, ದೂರು ಕೊಡೋಕ್ಕೆ ಬಂದರೆ ಆ ದೂರು ಕೊಡೋ ಹೆಣ್ಮಗಳಿಗೆ ಬಟ್ಟೆ ಬಿಚ್ಚಿ ತನ್ನ ಕಾಮಪೂರಣ ಮಾಡೋನಲ್ಲ ಗುರು. ಅಪ್ಪಿತಪ್ಪಿ ರೆಕಾರ್ಡ್ ಆಯಿತು, ರೆಕಾರ್ಡ್ ಆಗಿಲ್ಲ ಅಂತಂದರೆ ಅಲ್ರಿ, ಹೋಮ್ ಮಿನಿಸ್ಟರ್ ಪರಮೇಶ್ವರ್, ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ನಡೆದಿರೋವಂಥ ಕತೆ. ಹಾಂ, ಇವನು ಯಾವನು ಮಧುಗಿರಿ DYSP ಅಂತೆ. ಹಾಂ ಹಾಂ ತಗೊಂಡೋಗಿ ಬಾಂಬೆ ರೆಡ್ ಲೈಟ್ ಏರಿಯಾನ ಬಿಡ್ರಿ ನನ್ನ ಮಗನ್ನ. ಹಾಂ, ಅಲ್ರಿ, ಆ DYSP uniform ಹಾಕ್ಕೊಂಡು ಆ ಕಂಪ್ಲೇಂಟ್ ಕೊಡೋ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಟ್ಟೆ ಬಿಸ್ತಾನಲ್ಲ ಗುರು ಅವನು. ಅದು ಏನೋ DYSP ಆಫೀಸಲ್ಲಿ ಏನು ಮಜಾ ದೈಹಿಕ ಸುಖ ಮಜಾ ಮಾಡೋಕ್ಕೋಸ್ಕರನಾ DYSP ಆಫೀಸ್ಗಿರೋದು? ಹಾಂ, ನಾಚಿಕೆ ಆಗಲ್ಲ? ಒಬ್ಬ ಹೋಮ್ ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿ, ಪರಮೇಶ್ವರ್ ಕಾನ್ಸ್ಟಿಟ್ಯೂನ್ಸಿಲಿ ಇಂಥ ಕಾಮುಕ DYSPನ ಮಾಡ್ಕೊಂಡಿದ್ದೀರಲ್ಲ. ಹಾಂ, ಇವನು ಯಾರು? ಇವನು DYSP Madhugiri ಅಂತೆ. ಯಾವಾಗ ಇವನು ಬಟ್ಟೆ ಬಿಚ್ಚೋದು? ಹಾಂ, ಕಂಪ್ಲೇಂಟ್ ಇದು ಒಂದು ಕೇಸ್ ರೆಕಾರ್ಡ್ ಆಗಿರೋದು, ಇನ್ನೆಷ್ಟು ಕೇಸ್ ರೆಕಾರ್ಡ್ ಆಗಿರಬೇಕು? ಇನ್ನೆಷ್ಟು ಜನ ಹೆಣ್ಮಕ್ಳಿಗೆ ಬಟ್ಟೆ ಬಿಚ್ಚು ದೈಹಿಕ ಸುಖ ಅನುಭವಿಸಿ ಈ ರಾಸ್ಕಲ್ ಕಾಮುಕ ಇವ್ನು ಯಾವಾಗ 376 ಬುಕ್ ಮಾಡಿ ಇವನ ಮೇಲೆ? ಏನ್ರಿ ಇದು ಪಬ್ಲಿಕ್ ಲೈಫಲ್ಲಿ? ಹಾಂ, ಏನು ಪಬ್ಲಿಕ್ ಲೈಫಲ್ಲಿ ಇದು? ಹಾಂ, ಅವನ ಈ ನನ್ನ ಮಗನ ಸಸ್ಪೆಂಡ್ ಮಾಡಿ ಜೈಲ್ಗೆ ಹಾಕಿ ಮೊದಲು ಇವನನ್ನು. ಹಲ್ಕಟ್ಗಳನ್ನ ತಗೊಂಬಂದು ಯೂನಿಫಾರ್ಮ್ ಹಾಕ್ಕೊಂಡು ಗಲೀಜ್ ಗಲೀಜ್ ಕೆಲಸ ಮಾಡ್ಕೊಂಡು ಡಿಪಾರ್ಟ್ಮೆಂಟ್ ಹೆಸರು ಹಾಳು ಮಾಡ್ತಾರೆ. ಹಲ್ಕ ಯಾವ ಕೆಡ್ದ ಮಗನಿಗೆ DYSPಗೆ.